ಪ್ರತಾಪ್ ಅವರಿಗೆ ಆಶೀರ್ವಾದ ಮಾಡಿದರೆ Shruthi ಮೇಡಮ್. ಎಸ್ ಹೌದು, ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿರುವಂತಹ ಪ್ರತಾಪ್ನ ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾ ಇದ್ದಾರೆ. ಅದೇ ರೀತಿ ಜಡ್ಜಸ್ಗಳಾದಂತಹ ಸಾಧು ಸರ್, ಕೋಮಲ್ ಸರ್ ಮತ್ತು Shruthi ಮೇಡಮ್ ಅವರು ಕೂಡ ತುಂಬಾನೇ ಮೆಚ್ಚಿದ್ದಾರೆ. ಪ್ರತಾಪ್ ಅವರ ಪರ್ಫಾರ್ಮೆನ್ಸ್, ಎಂಟ್ರಿ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಕಾಮಿಡಿ ಇದು ಟೈಮಿಂಗ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಪ್ರತಾಪ್ ಅವರು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಈಗ ತಾನೇ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಮುಂದೆ ಮುಂದೆ ಎಲ್ಲ ರೀತಿಯಲ್ಲೂ ಕೂಡ ಕಲಿತಾರೆ, ಅದನ್ನ ಅವ್ರನ್ನ ಟ್ರೈನ್ ಅಪ್ ಮಾಡ್ತಾರೆ. ಸೊ ಈಗಿರುವಂಥ ಮಾತನ್ನ Shruthi ಮೇಡಮ್ ತಿಳಿಸಿದ್ದು, ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಯಾವ ರೀತಿ ನಡೆಸಬೇಕು, ಯಾವ ರೀತಿಯ ಒಂದು ಕಾಮಿಡಿ ಟೈಮಿಂಗ್ ಮೇಂಟೈನ್ ಮಾಡಬೇಕಾಗುತ್ತೆ, ಸೊ ಈಗೆಲ್ಲ ಕೂಡ ತಿಳಿಸ್ತಾರೆ. ಡೈಲಾಗ್ ಡೆಲಿವರಿ ಹೇಗಿರಬೇಕು, ಎಕ್ಸ್ಪ್ರೆಷನ್ಸ್ ಎಲ್ಲವನ್ನೂ ಕೂಡ ಒಂದು ಟಿಪ್ಸ್ ಅನ್ನ ಕೊಡ್ತಾರೆ. Shruthi ಮೇಡಮ್ ಎಂತ ಲೆಜೆಂಡ್ರಿ ಆಕ್ಟರ್. ಬಿಗ್ ಬಾಸ್ ಮನೆಯೊಳಗಡೆ ಕೂಡ, ಬಿಗ್ ಬಾಸ್ ಮನೆಯೊಳಗಡೆ Shruthi ಮೇಡಮ್ ಬಂದಿರುವುದನ್ನ ನೋಡೇ ಇರ್ತೀವಿ. ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ಪ್ರತಾಪ್ ಅವರನ್ನ ಸಖತ್ತಾಗಿ ಪ್ರಶ್ನೆ ಕೇಳ್ತಾರೆ ಜಡ್ಜ್ ಆಗಿ Shruthi ಮೇಡಮ್ ಅವರನ್ನು ಕೂಡ ನೋಡಿರ್ಬೋದು. ಈಗ ಜಡ್ಜ್ ಆಗಿ ರಿಯಲ್ ಆಗಿ ಕೂತಿದ್ದಾರೆ ಪ್ರತಾಪ್ ಅವರು. ಅವರ ಮುಂದೆ ಸ್ಕಿಟ್ ಅನ್ನ ಮಾಡಬೇಕು. ಸ್ವಲ್ಪ ನರ್ವಸ್ನೆಸ್ ಇರುತ್ತೆ ಪ್ರತಾಪ್ ಅವರಿಗೆ, ಅದನ್ನೆಲ್ಲ ಹೊರ ಹೋಗಿಸ್ತಾರೆ Shruthi ಮೇಡಮ್ ಅವರು, ಆಶೀರ್ವಾದ ಕೂಡ ಮಾಡ್ತಾರೆ. ಆಲ್ the best, ಒಳ್ಳೇದಾಗ್ಲಿ ಪ್ರತಾಪ್. ಜನರ ಒಂದು ಪ್ರೀತಿ ಸಿಕ್ಕಿದೆ, ಅದನ್ನ ನಂಬಿಕೆಯನ್ನ ಉಳಿಸ್ಕೋ. ಯಾವುದೇ ರೀತಿಯ ಒಂದು ಸುಳ್ಳು ಹೇಳುವುದಾಗಿ ಏನೂ ಕೂಡ ಮಾಡಬೇಡ. ಮುಂದೆ ಏನೆಲ್ಲ ಮಾಡಿರೋದು ಮುಗ್ದೋಯ್ತು, ಅದನ್ನ ಕ್ಷಮಿಸಿದ್ದಾರೆ ಜನರು, ಚಾನ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿ ಉಪಯೋಗಿಸ್ಕೊಳ್ಳುವಂತ ಮಾತನ್ನ Shruthi ಮೇಡಮ್ ತಿಳಿಸಿ ಆಶೀರ್ವಾದ ಮಾಡಿದ್ದಾರೆ.